ಎಸ್ ಸರ್, ಅದು ಇದು ಕೇಳಬೇಕಾ ಬೇಡ ಗೊತ್ತಿಲ್ಲ, ಆದರೂ ಒಂದು ಕೇಳೇ ಕೇಳ್ತೀನಿ, ಕೇಳಬೇಕು ಅಂತ ಅನಿಸ್ತಿದೆ ಅಷ್ಟೇ ಕೇಳ್ತಿದ್ದೀನಿ. ಈ ಹಿಂದೆ ಒಂದು ಸಾಕಷ್ಟು ವರ್ಷಗಳಿಂದ ಮೀಟು ಅಂತ ಬಂತು, ಈಗ ಕಾಸ್ಟಿಂಗ್ ಕೌಚ್ ಅಂತ ಬಂತು. ಸೊ ನಮ್ಮ ಇಂಡಸ್ಟ್ರಿಲಿ ಒಂದು ಕೂಗು ಕೇಳಿಸ್ತಾ ಇದೆ, ಇದ್ರ ಬಗ್ಗೆ ಉಪೇಂದ್ರ ಅವರ ಅಭಿಪ್ರಾಯ ಏನು?
ಇಲ್ಲ, ಖಂಡಿತ. ಆ್ಯಕ್ಚುಲಿ ಯಾರಿಗೋ ಏನಾರ ಇದ್ದರೆ ಅದನ್ನು ಹೇಳಬೇಕು ಅಂತ ಒಂದು ಇದು ಮಾಡ್ತಾ ಇದ್ದಾರೆ. ಅದಕ್ಕೊಂದು ಒಂದಿನ ಕಮಿಟಿ ಏನೋ ಮಾಡ್ತಾ ಇದ್ದಾರೆ ಅಂತ ಕೇಳಲ್ಪಟ್ಟೆ. ಸೊ ಅದೇ ಥರ ಕೆಲವರು ಬೇಡ ಅಂತಲೂ ಹೇಳ್ತಾರೆ ಅಂತಲೂ ಎರಡೂ ಇದೆ. So it is up to them ಅಷ್ಟೇ. ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಅವ್ರಿಗೊಂದು ಸಪ್ರೇಟ್ ಕಮಿಟಿ ಬೇಕು, ಕಂಫರ್ಟಬಲ್ ಆಗಿ ಅವ್ರದ್ದು ವಿಷಯ ಹೇಳ್ಕೊಬೇಕು ಅಂದರೆ ಖಂಡಿತ ಮಾಡೋದ್ರಲ್ಲಿ ತಪ್ಪಿಲ್ಲ. ಬೇಡ, ಇರೋದೇ ಇವಾಗಿದೆ.
ಹ್ಞೂ
ಆಮೇಲೆ ಆರ್ಟಿಸ್ಟ್ ಅಸೋಸಿಯೇಷನ್ ಇದೆ, ಚೇಂಬರ್ ಇದೆ, ಕೋರ್ಟ್ ಇದೆ, ಎಲ್ಲವೂ ಇದೆ. ಅಲ್ಲೇ ನಾನು ಯೂಸ್ ಮಾಡ್ಕೊತೀನಿ ಅನ್ನೋದು ತಪ್ಪಲ್ಲ. It is up to them ಅಷ್ಟೇ.
ಹ್ಞೂ ಎಸ್ ಸರ್, ಈಗ ಒಂದು ಪಾರ್ಟ್ ಸಿನಿಮಾ ಆಯಿತು, ಇನ್ನೊಂದು ಪಾರ್ಟಲ್ಲಿ ಎಲ್ಲಿವರೆಗೆ ಬಂತು ಸರ್ ಪ್ರಜಾಕೀಯ?
ಯಾ, ಪ್ರಜಾಕೀಯ ನಿರಂತರವಾಗಿ ನಡೀತಾನೆ ಇರುತ್ತೆ ಅಷ್ಟೇ ಅದು.
ಓಕೆ, ಅದು ಯಾರೋ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಶೇರ್ ಮಾಡಿದರು, ಪ್ರಜಾಕೀಯ ಸಮಥಿಂಗ್ ಮುಗ್ದೋಯ್ತು ಏನೋ ಸಂತೋಷ್ ಅಂತ ಯಾರೋ ಹಾಕಿದ್ರು ಪೇಜಲ್ಲಿ. ಸೊ ಅಂದರೆ ಆ ಪೋಟ್ರೆ ಆಗ್ತಿರೋದು ಪ್ರಜಾಕೀಯ ಇಲ್ಲ ಎಲ್ಲೋ ಒಂದು ಕಡೆ ಮುಗ್ದೋಗಿದೆ, ಏನು ಪ್ರಜಾಕೀಯದಿಂದ ಬರಲ್ಲ ಅಂತ. ಬಟ್ ಎಕ್ಸ್ಪೆಕ್ಟ್ ಮಾಡ್ಬೋದಾ ಸರ್ ಐದು ವರ್ಷದ ನಂತರ ಉಪೇಂದ್ರ ಅವರು ಸಿ ಎಂ ಆಗ್ತಾರೆ ಅಂತ?
ಅಯ್ಯೋ, ನಾನು ಸಿ ಎಮ್ ಆಗೋದಲ್ಲ ಪ್ರಜಾಕೀಯ, ಅದು ರಾಜಕೀಯ, ಅದು ಇದು ಬೇರೆ ಇದೆ ಆ್ಯಕ್ಚುಲಿ.
ಗೊತ್ತಾಯ್ತು ಸರ್.
ಸ್ವಲ್ಪ
ಎಷ್ಟು ವರ್ಷ ಒಂದು ರಾಜಕೀಯಕ್ಕೆ ಬರೋದೇನಾದರೂ ಮುಂದೆ ಯೋಚನೆ ಇದೆಯಾ?
ಇಲ್ಲಮ್ಮ, ನಾನು ರಾಜಕೀಯಕ್ಕೆ ಬರೋಗಿದ್ದರೆ ಯಾವಾಗಲೂ ಬರ್ತಿದ್ದೆ ಆ್ಯಕ್ಚುಲಿ. ಅದಲ್ಲ ನಂದು ಹೇಳ್ತಿರೋದು ಬೇರೆ. ಅದು ನೋಡೋಣ, ಅದು ಆಗತ್ತೆ, ನಿಮಗೆ ಗೊತ್ತಾಗತ್ತೆ ಸದ್ಯದಲ್ಲೇ.